ಹಾಯ್ ಹಲೋ ನಮಸ್ಕಾರ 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 ಎಲ್ಲ ರೈತ ಬಾಂಧವರಿಗೆ ಮತ್ತು ನನ್ನ ವೀಕ್ಷಕರಿಗೆ. ಇವತ್ತು ಮುಂಜಾನೆ ಒಂದು ವಿಡಿಯೋ ಬಿಟ್ಟಿದ್ದೆ. ಈ ವಿಡಿಯೋದಾಗ ಏನು ಮಾಡತ್ತೀವಿ ಅಂತಂದ್ರೆ, ಫಸ್ಟ್ ದ್ರಾಕ್ಷಿ ಶುಗರ್ ಹೆಂಗೆ ಎಷ್ಟು ಬಂದದ ಏನು ಅಂತ ಇವತ್ತು ಚೆಕ್ ಮಾಡ್ಕೊಳ್ಳೋಣ ಅಂತ. ಇವತ್ತಿಗೆ ಎಷ್ಟು ದಿನ ಆಯ್ತು ನಮ್ಮ ಪ್ಲಾಟ್?
ಇಪ್ಪತ್ತೊಂದು ದಿವಸ, ಇಪ್ಪತ್ತೊಂದು ಇಪ್ಪತ್ತೆರಡು ದಿವಸ ಆಗಿರ್ಬೇಕು.
ನೂರ ಇಪ್ಪತ್ತೊಂದು ನೂರ ಇಪ್ಪತ್ತೊಂದು ಇಪ್ಪತ್ತೆರಡು ದಿನ.
ಅಂದ್ರೆ ಮೊನ್ನೆ ಜನವರಿ ಮೂವತ್ತೊಂದು. ಹಾಂ, ಮೊನ್ನೆ ನಮ್ಮದು
ಹ್ಞೂ ನೋಡೋಣ ಇವತ್ತು ಎಷ್ಟು ಶುಗರ್ ಬಂದದ ಏನಂತ ನೋಡೋಣ.
ಹದಿನೈದು ಹದಿನಾರು ದಿವ್ಸಿಗೆ ಕಲರ್ ನಿಕ್ಕ ಹಸಿರಿತ್ತಿಲ್ಲ, ಈಗ ಸ್ವಲ್ಪ ಕಲರ್ ಬಂದದ ನೋಡಿ.
ಆದರೆ ಹಾಂ ಸರಿ, ಕಲರು ಬಂದದ, ಹುಳಿ ಇಲ್ಲ ಜಾಸ್ತಿ,
ಈಗ ಜಾಸ್ತಿ ಹುಳಿ ಇಲ್ಲ, ಕಡಿಮೆ ಇದೆ ಹುಳಿ.
ಶುಗರ್ ಬರಾಕತ್ತ.
ಮ್ಯಾಲಿನ ಗೊನೆ ಚೆಕ್ ಮಾಡಾಮಿ ಮೊದಲು.
ಹ್ಞೂ
ಇಲ್ಲೇ ತೊಗೊಳಮಿ.
ತಡಿ, ಡಬ್ಬಿ ತೋರ್ಸೋಣ ಅಂತ ಹೆಂಗ. ಹ್ಞೂ ತೆಗಿ. ಫಸ್ಟ್ ಅದಕ್ಕೆ ಕ್ಲೀನ್ ಮಾಡಿ ನೀರಲ್ಲಿ.
ಮೊದಲು ಹಾಕಿದ್ದು ಮೊದಲು ಚೆಕ್ ಮಾಡಿರ್ತೇವಲ್ಲ.
ಅದು ಒಂದು ಜರ ಇದು ನಿಂತಿರ್ತದೆ, ಜಾಸ್ತಿ ತಿಕ್ಕಬೇಡ.
ಹ್ಞೂ,
ಹ್ಞೂ ಹ್ಞೂ ಗ್ಲಾಸಿಗೆ ಜಾಸ್ತಿ ತಿಕ್ಕಬೇಡ. ತಗೋ ಯಾವ್ದಾರ ಒಂದು.
ಇದರ ತೊಳಮಿ
ಹ್ಞೂ
ನೀರಿನ ಅಂಶ ಕಡಿಮೆ ಆಗ್ಯದ ನಾವು.
ಕಡಿಮೆ ಆಗದ.
ಹ್ಞೂ, ಅಂದ್ರೆ ಸುಖಾರ ಅದ ಅಂದಂಗೆ ಇದ್ರ ಲೆಕ್ಕ. ಇಪ್ಪತ್ತೊಂದು.
ಇಪ್ಪತ್ತೊಂದು
ಹ್ಞೂ, ನಾವು ಚೆಕ್ ಮಾಡಿ ನಾಲ್ಕೈದು ದಿವಸ ಐತಲ್ಲಿ,
ನಾಲ್ಕು ಮೂರು ದಿನ ಆಯಿತು.
ಮೂರು ದಿವಸ.
ಹ್ಞೂ
ಹ್ಞೂ, ಮೂರು ದಿವಸ ಅಂದ್ರೆ ಮತ್ತು ಅದು ಇಪ್ಪತ್ತ ಇದು ಹದಿನೇಳು. ಅದು ವೈಟ್ ಇದ್ದಿದ್ದೆಲ್ಲ ಶುಗರ್ ಅದು.
ಈಗ ಕ್ಲಿಯರಾಗಿ ಕಾಣಿಸ್ತದ ನೋಡಿ.
ಹ್ಞೂ, ವೈಟ್ ಇದ್ದದ್ದು ಶುಗರ,
ಹಾಂ, ವೈಟ್ ಇದ್ದಿದ್ದು ಸುಗರ, ಅದು ನೀಲಿ ಏನದಲ್ಲ, ಹಾಂ ಅದು.
ಶುಗರ್ ಅದು ಶುಗರ್ ಇಲ್ಲ.
ಹ್ಞೂ ಈಗ ಫುಲ್ ಕ್ಲಿಯರ್ ಕಾಣಿಸ್ತಾನ.
ಹ್ಞೂ, ಅಂದ್ರೆ ಆಲ್ರೆಡಿ ಇನ್ನೊಂದು ನಾಲ್ಕೈದು ದಿವಸ ತಡಿಬೇಕನ್ನಂಗೈತೆ.
ಕ್ಲೀನ್ ಮಾಡಿ ನೀರು ಹಾಕೋದು, ಮತ್ತೆ ನೀರು ಹಾಕಿ ಕ್ಲೀನ್ ಮಾಡಿ.
ನಾವು ಪ್ರತಿಯೊಂದು ಕಾಳು ಚೆಕ್ ಮಾಡಿಕೊಂಡ್ರು ನೀರು ಹಾಕಬೇಕು ಸ್ವಲ್ಪ.
ಹ್ಞೂ ಜಾಸ್ತಿ ಕೈಲೇ ಒರೆಸ್ಬೇಡ, ಬಟ್ಟೀಲೇ ಒರೆಸು, ಗೀಚ್ ಬೀಳ್ತಾವೆ ಗ್ಲಾಸ್ ಮ್ಯಾಗ.
ಹೌದು.
ಈಗ ರಿಪ್ಲೇಸ್ ಮಾಡೋಕೆ ಬರಲ್ಲ ಗ್ಲಾಸ್ಗಳು,
ಹ್ಞೂ, ಫೇಲ್ ಆಯ್ತು ಒಮ್ಮೆ. ಇದು ಆಯ್ತು ಅಂದ್ರೆ ಕ್ರ್ಯಾಕ್ ಆಯ್ತು ಅಂದ್ರೆ ಮುಗೀತು, ಫೇಲೇ ಇದು. ಇನ್ನು ಯಾವುದೋ ಒಳಗಿನ ತೊಳಮಿ
ಒಳಗಿನ ತಗೋ. ಹ್ಞೂ
ಇರ್ತದೆ ಅದಕ್ಕೆ ಇದಕ್ಕೆ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಅಂತರ ಇರ್ತದೆ.
ನೋಡೋಣ ಫಸ್ಟು.
ಹ್ಞೂ ಏ ಇದು ಇಪ್ಪತ್ತೆರಡು ಐತಲ್ಲ.
ಅದನ್ನು ಇಪ್ಪತ್ತೆರಡು ಅದ.
ಹಾಂ, ಅದು ಇಪ್ಪತ್ತೊಂದು ಐತಿ ಮೇಲಿಂದು, ಇದು ಇಪ್ಪತ್ತೆರಡು ಐತಿ.
ಹಾಂ,
ನೋಡಿ ಎಟ್ ಎ ಟೈಮ್ sugar ಬತ್ತೆ ನಮ್ಮ ಪ್ಲಾಟ್.
ಅವು ಕೆಲಸ ಮಾಡ್ಯಾವ ಅಂದಂಗೈತೆ ಔಷಧ.
ಹ್ಞೂ ಔಷಧಗಳು ಕೆಲಸ ಮಾಡ್ಯಾವ.
ಔಷಧ ಕೆಳಗೆ ಗೊಬ್ಬರ ಇವು ಎಲ್ಲ ಕೆಲಸ ಆಗ್ಯಾವ
ಹ್ಞೂ ಎನಿ ಪ್ಲಾಟ್
ನೋಡ್ದೆ. ಈಚೆಡ್ದು ನಮ್ಮ ಹಳಿ ಪಡದ್ದು ಇಪ್ಪತ್ತೊಂದು ಇಪ್ಪತ್ತೆರಡು ಎಷ್ಟು ಸುಗರ್ ಅದ ನಮ್ದು. ಎಷ್ಟದ ಈಗ ಪ್ಲಾಟ್, ಎಷ್ಟು ದಿನದ್ದು ಇದು?
ನೂರ ಇಪ್ಪತ್ತೆರಡು ಇಪ್ಪತ್ತೈದು ಇಪ್ಪತ್ತೆರಡು ದಿವಸ ಇತ್ತು.
ನೂರ ಇಪ್ಪತ್ತೊಂದು ಇಪ್ಪತ್ತೆರಡು ದಿವಸ ಆಯ್ತು ಹೆಚ್ಚು ಕಡಿಮೆ. ನಾವೇನು ಇದಕ್ಕೆ ಹೊಸದು ಸುಗರ್ ಸಲುವಾಗಿ ಏನು ಟ್ರೀಟ್ಮೆಂಟ್ ಮಾಡಿಲ್ಲ, ಏನು ಸರ್ಕಸ್ಸು ಮಾಡಿಲ್ಲ ಸುಗರ್ ಬಗ್ಗೆ.
ಮಮ್ಮಿ ಸಲುವಾಗಿ ನಾ ಮಾಡಿ ಒಂದು ಸ್ವಲ್ಪ ಮಮ್ಮಿ
ಹಾಂ, ಮಮ್ಮಿ ಸಲುವಾಗಿ ಅದೇ ನಿಮ್ಗೆ ತೋರಿಸಿವಲ್ಲ ಮಮ್ಮಿ ಸ್ಪೆಷಲ್ ಅದು ಸ್ವಲ್ಪ ಹ್ಞೂ ಅವು ಎರಡು ಎರಡು ಸ್ಪ್ರೇ ತೊಗೊಂಡಿವಲ್ಲ, ಅದ್ರ ಬಿಟ್ಟರೆ ಈ ಸುಗರ್ ಬದಲ್ದಾಗ ನಾವು ಏನು ಕೆಲಸ ಮಾಡಿಲ್ಲ ಅದಕ್ಕೆ.
ಮಮ್ಮಿ ಸ್ಪೆಷಲ್ ಜೀರೋ ಜೀರೋ ಐವತ್ತು ಗೊಬ್ಬರ ಮ್ಯಾಲೆ. ಹ್ಞೂ
ಆಟೋಮೆಟಿಕ್ ತಾನೇ ನೂರ ಇಪ್ಪತ್ತೊಂದು ಇಪ್ಪತ್ತೆರಡು ದಿನಕ್ಕೆ ಎಷ್ಟು ಸುಗರ್ ಇರ್ಬೇಕಲ್ಲ ಅಷ್ಟು ಆಲ್ಮೋಸ್ಟ್ ಸುಗರ್ ಅದ. ಈಗ ನಮ್ಮದು ಇದು ಹೊಳ ಹೊಸ ಹಸಿ ಹಳಿ ಪಡ ನೋಡ್ಕೊಂಡಿವಿ, ಈಗ ಹೊಸ ಪಡ ಒಂದು ನೋಡ್ಕೊಳ್ಳೋಣಂತ ಅದು ಎಷ್ಟು ಬಂದದ ಏನು. ಎರಡೂ ಪಡಕ್ಕೆ ನಾವೇನು ಚೇಂಜಸ್ ಮಾಡಿಲ್ಲ, ಎರಡೂ ಒಮ್ಮೆ ಚಾಟ್ನಿ ಆಗ್ಯಾವ, ಎರಡೂ ಒಮ್ಮೆ ಔಷಧ, ಎರಡು ಒಂದೇ ದಿನ ಸ್ಪ್ರೇ ಮಾಡ್ತೀವಿ ಔಷಧ ಮಾಡೋದಾದರೂ ಏನೇ ಆದರೂ.
ಔಷಧ
ಮತ್ತು ಇನ್ನೇನದ ಹಾಂ ಸೇಮ್, ಯಾಕಂದ್ರೆ ನಮ್ಮ ನೀರಿನ ಸೋರ್ಸ್ ಭಾಳ ಕಡಿಮೆ ಅದ, ಅಷ್ಟು ನೀರಿಲ್ಲ.
ನೀರು ಬಿಡೋದಾದರೂ ಎರಡು ಒಂದೇ ದಿವಸ. ಹ್ಞೂ
ಎಷ್ಟು ಒಂದು ಇಂಚ್ ಆಗುತ್ತಲ್ಲ ಅದು.
ಹಾಂ, ಒಂದು ಒಂದು ಸವಾ ಒಂದು ಇಂಚ್ ಆಗುತ್ತೆ.
ಹಾಂ, ಅಷ್ಟೇ ನೀರೊಳಗೆ ನಾವು ನಾಲ್ಕು ಎಕರೆ ಮೇಂಟೈನ್ ಮಾಡ್ತೀವಿ, ಮತ್ತು ನಿಂಬೆ ಗಿಡನೂ ಮೇಂಟೈನ್ ಮಾಡ್ತೀವಿ, ಮತ್ತು ಮನೆಗೆ ಎಲ್ಲ ಇಷ್ಟೇ ನೀರೊಳಗೆ. ಅಂದ್ರೆ ನೀರಿನ ಮ್ಯಾನೇಜ್ಮೆಂಟ್ ಭಾಳ ಚಂದ ಇರಬೇಕು, ಭಾಳ ಕರೆಕ್ಟ್ ಇರಬೇಕು. ಅಂದ್ರೆ ಒಂದು ಹನಿ,
ಯದ್ವತ್ ಯದ್ವಾ ತದ್ವಾ ನೀರು ಬಿಟ್ರೆ ಏನಾಗ್ತದ, ಬರೀ ಬೆಳೆ ಲಾಸು ಆಗ್ತದೆ,
ಹಾಂ ಪ್ರತಿಯೊಂದು ಹನಿನೂ ಲಾಸ್ ಆಗಬಾರ್ದು ನಮಗೆ.
ಲಾಸ್ ಆಗಬಾರ್ದು.
ಭೂಮಿಯಿಂದ ಏನು ತೊಗೊಂಡಿರ್ತೀವಲ್ಲ ಹೊಳ್ಳಿ ಅದಕ್ಕೆ ನೀಟಾಗಿ ಕೊಡಬೇಕು.
ಯೂಸ್ ಮಾಡೋದು
ಅಂದ್ರೆ ನಾವು ಲಾಭ ಆಗ್ತೀವಿ, ಇಲ್ಲ ಅಂದ್ರೆ ಲಾಸ್ ಆಗ್ತೀವಿ ಗ್ಯಾರಂಟಿ. ಇದು ನಮ್ಮ ಕಾಕಗಳ್ದದ ಮಿಡಲ್. ನಮ್ಮ ಪ್ಲಾಟ್ಗಳು ಹಿಂಗೆ ಉದ್ದದಾವ, ಉದ್ದಿರೋ ಸಲಂದ ನಾವು ಈಚೆ ಹಿಡ್ದು ನಮ್ದು ಹಳೆ ನಮ್ಮ ಫಾದರಿಗೆ ಬಂದಿರೋದು. ಇದೇನದ ಈ ಪಡ ನಾವು ಕೊಂಡು ತೊಗೊಂಡಿದ್ದಿದ್ದು ಪ್ಲಾಟ.
ಇದನ್ನೂ ಅಷ್ಟು ಇರ್ಬೇಕು sugar
ಹಾಂ, ಹೆಚ್ಚು ಕಡಿಮೆ, ಯಾಕಂದ್ರೆ ಒಂದೇ ದಿನ ಅದಾವಲ್ಲ, ಹಾಂ ಸೇಮ್ ಇರ್ತದೆ ಭಾಳ ಆದ್ರೆ ಒಂದು.
ಒಂದೇ ದಿನ ಅದ. ಆಮೇಲೆ ಕಲರು ಸೇಮ್ ಅದಾವ, ಸ್ವಲ್ಪ ಇದಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಸೇಮ್ ಇರ್ತದೆ. ಯಾಕಂದ್ರೆ ಇದಕ್ಕಾಗ ಪಡ ಹೈಟ್ ಅದ.
ಹೌದೌದು,
ಆಮೇಲೆ ಹಿಂಗೆ ಎಲ್ಲ ಕಡೆ ಬಿಸಿಲು ಹತ್ತದ, ಅದಕ್ಕೆ ಹತ್ತಂಗಿಲ್ಲ ಬಿಸಿಲು.
ಹಾಂ ಅದು ಡೌನ್ ಇರೋ ಸಲಂದ ಕಾರಣ.
ಹಾಂ, ಅದ್ರ ಕಾರಣ
ನೋಡೋಣ, ಇದ್ರಾಗ ಬ್ಯಾಕ್ ಕ್ಯಾಮ್ರಾ ತೋರಿಸ್ತೀನಿ, ಈ ಕ್ಯಾಮ್ರಾಯಿಂದ ಅಷ್ಟು ಇದು ಆಗಲ್ಲ. ಒಳಗೆ ನೋಡಂಬ ಒಳಗೆ.
ದ ದಂಡಿಗೆ ಗಾಳಿ ಬಿಸಿಲ ಸ್ವಲ್ಪ ಜಾಸ್ತಿ ಇದು ಆಗಿರ್ತದೆ, sugar ಇರ್ತದೆ ಸ್ವಲ್ಪ ಒಳಗೆ ಹೋಗೋದು.
ಹ್ಞೂ, ಇಲ್ಲಿ ಯಾವ್ದಾರ ಹತ್ತೋ ಅಲ್ಲ
ಇಲ್ಲಿ ಅಲ್ಲ ಲೋಡ್ ಇದ್ಗೇನೆ ಇದು ಇದು ನೋಡ ಗಿಡಕ್ಕೆ ಈ ಕಡಿಮೆ ಇದ್ದಕ್ಕಂತ್ರ ನಾ ಆಲ್ಮೋಸ್ಟ್ ಅಲ್ಲಿ ಬಂದಿರ್ತದೆ.
ಗಿಡಕ್ಕ ಹಾಂ ಬಂದಿರ್ತದೆ. ಇದೊಂದು ಸ್ವಲ್ಪ ಲೋಡ್ ಅದಲ್ಲ, ಇದೇ ತಗೋ ಇಲ್ಲಿ.
ಹಾಂ, ಇದಕ್ಕೆ ಇದಕ್ಕೆ ಹ್ಞೂ
ಹೌದು.
ಇದನ್ನೂ ಅಷ್ಟು ಇರ್ಬೇಕು. ಬಿಸಿಲಿಗೆ ಹಿಡಿದ್ರೆ ಕಾಣಿಸ್ತದ. ಮತ್ತು ಇದು ಹದಿನಾರು ಐತಿ, ಹದ ಹದಿನೇಳು ಐತಿ.
ಹ್ಞೂ ನೋಡ್ರಿ, ಕ್ಲಿಯರಾಗಿ ಕಾಣಿಸ್ತದ ನೋಡಿ. ಇದು ನೋಡಿ, ಸ್ವಲ್ಪ ಯಾ ಲೋಡ್ ಅದ ಜಾಸ್ತಿ ಗಿಡಕ್ಕೆ.
ಲೋಡ್ ಅದ ನೋಡಲ್ಲ ಎಷ್ಟು ಗುಣಿ ಅದ ಇದು, ಲೋಡ್ ಜಾಸ್ತಿ ಅದ.
ಹಾಂ,
ಮತ್ತೊಂದು ಮತ್ತೊಂದು ಐತಿ
ಅಗಳದು ಜಾಸ್ತಿ ಲೋಡ್ ಇತ್ತು ಗಿಡಕ್ಕೆ, ಅದಕ್ಕೆ ಮೀಡಿಯಮ್ ಅದ.
ಮೀಡಿಯಮ್
ಇದ್ರದ್ದು ನೋಡು ಎಷ್ಟದ,
ಹದಿನೆಂಟು.
ಹದಿನೆಂಟು.
ಹ್ಞೂ ಅಂದ್ರೆ ಅದಕ್ಕೆ ಒಂದು ಸ್ವಲ್ಪ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಹೆಚ್ಚು ಕಡಿಮೆ ಅದ.
ಅಷ್ಟು ಕ್ಲಿಯರಾಗಿ ಹೆಚ್ಚು ಕಡಿಮೆ. ಅದು ಹಳಿ ಪಡ ಅದ.
ನಮ್ಮ ಹಳಿ ಪಡ ಶಕ್ತಿ ಜಾಸ್ತಿ ಇರ್ತದೆ.
ಹಾಂ, ಈಗ ಕ್ಲಿಯರ್ ಆಯ್ತು ನೋಡಿ. ಇದು ಹಾಂ, ಇದು ಸ್ವಲ್ಪ ಹೊಸ ಪಡ ಅದ.
ಆಮೇಲೆ ನಮ್ಗೆ ಅದೊಂದು
ಬರತ್ ಸೇಮ್. ನಮಗೇನು ಎಲ್ಲ ಒಮ್ಮೆ ಬರ್ಬೇಕಾಗಿಲ್ಲ ಈ ಸದ್ದ.
ಹಾಂ ಸ್ಟೆಪ್ ಬೈ ಸ್ಟೆಪ್ ಬರ್ಬೇಕು ನಮಗೆ.
ಹಾಂ, ಸ್ಟೆಪ್ ಬೈ ಸ್ಟೆಪ್ ತೊಗೊಂಡು ಅದಕ್ಕೆ sugar ತೊಗೊಳ್ಳೋಣಂತ.
ಹ್ಞೂ ಈಗ ನಮ್ಗೆ ಅದು ಕಟ್ ಮಾಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಎರಡು ದಿವ್ಸ ಹೋಗ್ತದ.
ಈಗ ಈಗ
ಎರಡು ದಿವ್ಸನಾಗ ಒಂದು ಎರಡು ಪಾಯಿಂಟ್ ಬಂದೇ ಬರ್ತದೆ, ಬಂದೇ ಬರ್ತದೆ.
ಹಾಂ ಬಂದೇ ಬರ್ತದೆ, ಸಾಕು. ಇಷ್ಟದ ಈ ಸದ್ ಸುಗರ.
ಆಮೇಲೆ
ಇನ್ನು ಭಾಳ ಆದ್ರೆ ನಾವು ಎಲ್ಲ ಸೆಡ್ ಹೆಣದು ಇದು ಮಾಡಿ ರೆಡಿ ಮಾಡಿದ್ರಾಗ ಹಾಂ ಐದಾರು ದಿವ್ಸ ಟೈಮ್ ಹೋಗಿರ್ತದ.
ಐದಾರು ದಿವ್ಸ ಟೈಮ್ ಹೋಗ್ತದೆ ನಮ್ಗೆ. ಎಟ್ ಬೇಕಾಗ್ತದೆ sugar ಬಂದೇ ಬರ್ತದೆ.
sugar ಈ ಪಡದ್ ಬರ್ತದ, ಆ ಪಡದಂತರೂ ಅದು ಮುಗೀತದ.
ಹ್ಞೂ ಅದು ಮುಗೀತದ, ಹೆಚ್ಚು ಕಡಿಮೆ ಬಂದಂಗೆ
ಹಾಂ, ಇನ್ನೊಂದು ಎರಡು ಪಾಯಿಂಟ್ ಬಂದ್ರೆ ಸಾಕು ನಮಗೆ.
ಸಾಕು.
ಇಪ್ಪತ್ನಾಲ್ಕಕ್ಕೆ ಕಟ್ ಮಾಡಿಬಿಡು ನಾವು, ಇಪ್ಪತ್ನಾಲ್ಕು ಪಾಯಿಂಟ್ ಕಟ್ ಮಾಡಿ
ಹ್ಞೂ ಆಮೇಲೆ ಅದು ಆ ಪಡ ಕಟ್ ಮಾಡ್ಕೊಂಡು ಈ ಪ್ಲಾಟಿಗೆ ಬರ್ಬೇಕಾದ್ರೆ ಎರಡು ದಿವ್ಸ ಹೋಗಿ ಹೆಚ್ಚು ಹೆಚ್ಚು ಟೈಮಿಂಗ್ ಬೇಕು ಹೋಗ್ತದಲ್ಲ, ಅಲ್ಲೇ ಒಂದು ಪಾಯಿಂಟ್ Sugar ಬಂದುಬಿಡ್ತದೆ.
ಅಲ್ಲೇ ಕವರ್ ಆಗ್ಬಿಡ್ತದೆ ನಮಗೆ sugar. ಹ್ಞೂ ಅದು ಇನ್ನೊಂದು ಹೇಳಿದ್ರಲ್ಲ ಮೊನ್ನೆ ಯಾರೋ, ಪ್ಯಾನೋಪಿಕ್ಸ ಮತ್ತು ಅದು ಇನ್ನೊಂದು ಔಷಧ ಹೊಡೆದ್ರ sugar ರಿಟರ್ನ್ ಆತು ತಂದಿದ್ರಲ್ಲ.
ಈಗ ಹದಿನೆಂಟು ಪ್ಯಾನೋಪಿಕ್ಸ್ ಹೊಡೆದ್ರೆ ಹಾಂ ರಿಟರ್ನ್ ಆಗಂಗಿಲ್ಲ. ನಾವು ಪ್ಯಾನೋಪಿಕ್ಸ್ ಹೊಡೆದು ಇವತ್ತಿಗೆ ಮೂರು ದಿವಸ ಆಯ್ತಿಲ್ಲ, ಮೂರು ದಿನ ಆಯಿತು.
ಹ್ಞೂ, ಮೂರು ದಿನ ಆಯ್ತು
ಮತ್ತು ನಾವು ಚ sugar ಚೆಕ್ ಮಾಡಿನೂ ಮೂರು ದಿವಸ ಆಗ್ಯದ. ಅವತ್ತೇ ಮುಂಜಾನೆ sugar ಚೆಕ್ ಮಾಡಿ ಸಂಜೆಯಾಗ ಪ್ಯಾನೋಪಿಕ್ಸ್ ಹೊಡೆದ್ವಿ.
ಔಷಧ ಹೊಡೆದು.
ಮತ್ತು ಎಲ್ಲಿ ನಮ್ದು ಮೂರು ಪಾಯಿಂಟ್ ಗಟ್ಟಲೆ
ಮತ್ತೇನು sugar ಫರಕ್ ಆಗಲಿಲ್ಲಲ್ಲ, ಪೂರಾ ರಿಟರ್ನ್ ಆತು ತಂದಿದ್ರು. ಹೊಳ್ಳಿ sugar ಒಮ್ಮೆ ಜಾಸ್ತಿ ಬಂದಂಗೆ ಆಗ್ಯದ.
ಜಾಸ್ತಿ ಬಂದು ಏನಿಲ್ಲ, ಅದಕ್ಕೆ ಆಗಂಗಿಲ್ಲ. ಅದು ಸು ಪ್ಯಾನೋಪಿಕ್ಸ್ ಏನು ಬಕ್ಕಳ ದಿವ್ಸ ಕೆಲಸ ಮಾಡ್ತದೇನು, ಇಪ್ಪತ್ನಾಲ್ಕು ತಾಸು ಅಟ್ಟೆ ಕೆಲಸ ಅದ್ರದ್ದು.
ಎರಡು ದಿನ ಭಾಳ ಆದ್ರೆ ಟೊ ಫೋರ್ಟಿ ಏಯ್ಟ್ ಅವರ್ಸ್ ತೊಗೊಂಡಿತ್ತು, ನಲವತ್ತೆಂಟು ತಾಸು ತೊಗೊಂಡಿತ್ತು.
ಹ್ಞೂ ಅಟ್ಟೆ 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 ಹಾಂ ಎರಡು ದಿವ್ಸ ಮಾಡಿತ್ತ ಆದ್ರೆ
ಹ್ಞೂ ಇಷ್ಟಾಯ್ತು ನೋಡ್ರಪ್ಪ ನಮ್ದು ಇವತ್ತು sugar.
ಅಲ್ಲ ಆಲ್ಮೋಸ್ಟ್ ಅಲ್ಲ ಒಂದು ಸ್ವಲ್ಪ ಬಿಸಿಲು ಜಾಸ್ತಿ ಆಗ್ಯದ.
ಹಾಂ, ಬಿಸಿಲು ಜಾಸ್ತಿ ಆಗ್ಯದ, ಬಿಸಿಲು ಜಾಸ್ತಿ ಆಗ್ಯದ, ಸ್ವಲ್ಪ ಈ ಥಂಡಿ ಕಡಿಮೆ ಆಗ್ಯದ.
ಹ್ಞೂ ಟೆಂಪ್ರೇಚರ್ ಕಡಿಮೆ ಆಗ್ಯದ.
ಹ್ಞೂ, ಥಂಡಿ ಕಡಿಮೆ ಆಗ್ಯದ.
ಬಿಸಿಲು ಎಟ್ಟೆ ಜೋರಿದ್ರು ಸ್ವಲ್ಪ ಥಂಡಿ ಕಮ್ಮಿ ಆಗ್ಯದ.
ಹಾಂ
ಇದು ನಾವು ಔಷಧ ಮೊನ್ನೆ ಹೊಡೆದು ಪ್ಯಾನೋಪಿಕ್ಸಲ್
ಹಾಂ ಪ್ಯಾನೋಫಿಕ್ಸ್ ಇನ್ನೊಂದು ಏನೋ ಸೇರಿಸಿದ್ದಲ್ಲ ಅದ್ರಾಗ.
ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ.
ಹ್ಞೂ, ಅದು ಸ್ವಲ್ಪ ಕೆಳಗೆ ಇದು ಆಗ್ಯದ, ಕೆಳಗೆ ಬಿದ್ದದ ಅದು. ಬಾ,
ಇದು ನಮ್ಗಿಂತಲೂ
ನಮ್ಗಿಂತ ಮೊದಲದು ಅದು.
ಎಂಟು ಎಂಟು ದಿವಸ ಲೋಡ ಇದು ಎಂಟು ದಿವ್ಸಕ್ಕಿಂತ ಜ ಇದು ಎಂಟು ದಿವಸ ಅದ ಅಲ್ಲೇ ಇದು.
ಹ್ಞೂ, ಇದ್ರದ್ದು ಎಷ್ಟು ನೋಡೋಣ ಸುಗರ.
ಇದ್ರ ನೋಡೋಣ ತಡಿ. ನಮ್ಗಿಂತಲೂ ಎಂಟು ದಿವಸ ಮೊದಲ
ಕಡೆ ಬ್ಯಾಕ್ ಕ್ಯಾಮ್ರಾ ತಗೋತೀನಿ, ಪ್ರಯೋಜನ ಹ್ಞೂ ಬಿಡು.
ಇಪ್ಪತ್ತ್ಮೂರು ಆಯ್ತು, ಇನ್ನು ಕಟ್ ಮಾಡ್ಬೋದು ನೋಡಿ.
ಇಪ್ಪತ್ತ್ಮೂರು.
ಕಟ್ ಮಾಡೋದು ಕಲರು ಬಂದೈತಲ್ಲ ಒಟ್ಟು.
ಹ್ಞೂ
ಎರಡು ದಿವ್ಸನ ಕಟ್ ಮಾಡಿದ್ರೆ ನಡೀತದ ನೋಡಿ.
ಎಷ್ಟದ?
ಇಪ್ಪತ್ತ್ಮೂರು ಐತೆ ನೋಡಿ.
ಇಪ್ಪತ್ತ್ಮೂರು ಅದ.
ಹ್ಞೂ
ಈ ರೀತಿ ಕಾಣಿಸ್ಬೇಕು ನೋಡಿ, ಕಲರ್ ಕಲರ್ ಇಲ್ಲಿ ಕಾಣತ್ತದಲ್ಲ.
ಇನ್ನು ಇನ್ನೂ ನಾಲ್ಕೈದು ದಿವ್ಸನಾಗ ಬರ್ತದೆ ನಮ್ಮದು. ಮತ್ತು ಅವ್ರದ್ದು ಈಗ ನಮ್ಕ ಮೊದಲು ಏಳು ದಿವ್ಸ ಅದ ಅಲ್ಲ, ಮತ್ತು ಅವ್ರದ್ದು ಕಲರ್ ಬಂದದ, ಮತ್ತು ನಮ್ಮದು ಸ್ವಲ್ಪ ಸ್ವಲ್ಪ ಬರ್ಲಾಗತ್ತ
ನಮ್ಮದು ಸೇಮ್ ಏಳು ದಿವ್ಸ ಅಡ್ವಾನ್ಸ್ ಅದ. ಇದಕ್ಕೆ ಈ ಪ್ಲಾಟಿಗೆ ಸ್ವಲ್ಪ ದವಣಿ ಭಾಳ ಅಟ್ಯಾಕ್ ಆಯಿತು.
ದವಣಿ.
ಅಲ್ಲೇ ಇಚ್ಚೇಡಿ ಇದಕ್ಕೆ ಅಟ್ಯಾಕ್ ಆಗಲಿಲ್ಲ. ಎರಡು ಮಗ್ಲಾಗೆ ಅದಾವ, ಇದಕ್ಕೂ ಆಗ್ಯದ. ಆದ್ರೆ ಅಷ್ಟೊಂದು ಪ್ರಾಬ್ಲಮ್ ಮಾಡಿಕೊಡ್ಲಿಲ್ಲ. ನಾವು ಔಷಧಿಗಳು ಕಂಟಿನ್ಯೂ ಆಗಿ ಹೊಡೆದು ಕವರ್ ಮಾಡಿಬಿಟ್ಟು ಇದಕ್ಕೊಂದು ಸ್ವಲ್ಪ ನಾವು ಕ್ಲೈಮೇಟ್ ಒಳಗೆ ಭಾರಿ ಸಿಗ್ತದೆ.
ಹ್ಞೂ ಇಲ್ಲಿ ಮಳೆಗೆ ಸಿಕ್ಬಿಡುತ್ತೆ. ಏಳೇ ದಿವಸ ಅಂತಾರೆ ನೋಡಿ,
ಹಾಂ ಹ್ಞೂ ಏಳು ಇದಕ್ಕೆ ಇದಕ್ಕೆ ಏಳೇ ದಿನ ಇಷ್ಟರೊಳಗೆ ಇಟ್ಟು ಹಾಳು ಮಾಡ್ತೀವಿ ನಾವು.
ಇಟ್ಟು ಹಾಳು ಮಾಡಿಬಿಡುತ್ತೆ.
ಭಾಳ ಡೇಂಜರ್ ಅದ.
ಲಕ್ಷಾನುಗಟ್ಲೆ ಲಾಗೋಡಿ ಹೋಗೋಡಿ ನಮ್ಕ ಜಾಸ್ತಿ ಖರ್ಚಾಗ್ಯದ ಅದಕ್ಕೆ.
ಹ್ಞೂ ಹೌದು, ನಮ್ದಕ್ಕೆ ಅಷ್ಟು ಖರ್ಚಾಗಿಲ್ಲ.
ಖರ್ಚಾಗಿದೆ ನಮ್ಮದು ನಾಲ್ಕು ಎಕರೆಗೆ ಸ್ವಲ್ಪ ಕಡಿಮೆ ಅದ. ಮೂರು ಲಕ್ಷ ಹತ್ತು ಸಾವಿರ ಆಗ್ಯದಲ್ಲ ಎ ಟು ಜೆಡ್.
ಹ್ಞೂ ಎಲ್ಲ
ಗೊಬ್ಬರ, ಔಷಧ, ಟ್ಯಾಕ್ಟ್ರ್, ಡೀಸೆಲ್ ಎಲ್ಲ, ಆಳಿನ ಪೇಮೆಂಟ್ ಎಲ್ಲ ಹಿಡ್ಕೊಂಡು ಮೂರು ಲಕ್ಷ ಹದಿನೈದು ಸಾವಿರ ಆಗ್ಯದ.
ಎಲ್ಲ
ಆಮೇಲೆ ಇನ್ನೂ ಕಡಿಮೆ ಆಗ್ತಿತ್ತು, ಸ್ವಲ್ಪ ವಾತಾವರಣ ಕೆಡ್ತಲ್ಲ.
ಹ್ಞೂ
ವಾತಾವರಣ ಕೆಟ್ಟದ್ರೇನು ಒಂದು
ಭಾಳ ಕಡಿಮೆ ಒಳಗೆ ಪ್ಲ್ಯಾನ್ ಹಾಕಿದ್ವಿ ಈ ಸಲ. ಅದು ನೆಕ್ಸ್ಟ್ ವರ್ಷ ಅದಲ್ಲ, ಒಂದು ಒಂದು ಇದು ಬರಬಾರ್ದು ನೋಡು ರೋಗ, ಆ ರೀತಿ ಕಂಟ್ರೋಲ್ ಮಾಡ್ಬೇಕು ನೋಡು.
ಆ ರೀತಿ ಹಾಕ ಮಾಡ್ತೀಯ. ಇಲ್ಲಿ ಮ ಈಗ ಬ್ಯಾಸ್ಗ್ಯಾಗ ಏನು ಕಡ್ಡಿ ಮಾಡ್ಕೋತೇವಲ್ಲ, ಅಲ್ಲೇ ನಾವೆಲ್ಲ ರೀತಿಯಿಂದ ಅದಕ್ಕೆ ರೋಗ ಬರ್ಲಾರಂಗೆ ನೋಡ್ಕೋಬೇಕು.
ಇಲ್ಲೇ ಇರ್ತದೆಲ್ಲ. ಹ್ಞೂ.
ಅವೆಲ್ಲ ಮಾಡೋಣಲ್ಲ ಈ ಸಾರಿ. ಎಂಥ ಮಳೆ ಇರಲಿ ಅಥವಾ ಎಂಥದ್ದಿರಲಿ ಆಲಾರಂಗೆ ನೋಡ್ಕೊಳಕ್ಕೆ ಸಾಧ್ಯ ಅದ. ಈ ಸಾರಿ ಬ್ಯಾಸ್ಗೆ ಟೈಮ್ದಾಗೆ ಮಾಡ್ಕೊಳ್ಳೋಮೆಲ್ಲ.